ಇವತ್ತಿನ ಮುದೋಳ್ ಹೋರಾಟದ ಸಭೆ ಏನಾಯ್ತು ಮೊದಲ ಪಿ ಡಿ ಐವಿಯೊಳಗ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಿ ಸಿ ಅವರು ಎಸ್ ಪಿ ಅವರು ರೈತರು ಮತ್ತು ಕಾರ್ಖಾನೆ ಅವರು ಬಂದಿರು ಇವತ್ತಿನ ಹೋರಾಟ ಒಂದ್ ಯಶಸ್ವಿ ಅಂದ್ರೆ ಬಹಳ ಮುಖ್ಯವಾದದ್ದು ಆರೋಳ ವರ್ಷದಿಂದ ಹಳೆ ಬಾಕಿ ಇತ್ತಲ್ಲ ಆ ಹಳೆ ಬಾಕಿ ವಸೂಲಿ ಆತು ಆತು ಆಮೇಲೆ ನೂರ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಾಕಿ ಇರುವಂತದನ್ನು ಈಗ ನೂರ ಕೋಟಿ ರೂಪಾಯಿ ಮೊದಲ ಹೋರಾಟಗಾರ ವಸೂಲಿ ಮಾಡ್ಕೊಂಡಿದ್ದೀವಿ ಈಗ ಸರ್ಕಾರ ಉಸ್ತುವಾರಿ ಮಂತ್ರಿ ಅವರು ಆ ಏನು ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ ಬಾಕಿ ಇತ್ತಲ್ಲ ಇನ್ನು ಎರಡು ಮೂರು ದಿನದಾಗ ನಾವು ಕೊಟ್ಟು ಬಿಡ್ತೀವಿ ಹೇಳಿ ಅವರೆಲ್ಲ ಒಪ್ಪಿಗೆ ಪತ್ರ ನಮ್ಗೆ ಕೊಡ್ತಾರೆ ಈ ಮೂರು ಗಂಟೆಗೆ ಎಲ್ಲ ಕಾರ್ಖಾನೆ ಮಾಲೀಕರು ಹಳೆ ಬಾಕಿ ವಸೂಲಿ ಕಾರ್ಯಕ್ರಮ ಆಮೇಲೆ ಮೂರು ಸಾವಿರದ ಮುನ್ನೂರ ಹತ್ತೇಳಿ ಸರ್ಕಾರ ಸಿಹಿ ಸುದ್ದಿ ಅಂದ್ರಲ್ಲ ಅಲ್ಲಿ ಭಾಳ ಮೋಸದ ಒಂದು ಕಾರ್ಯಕ್ರಮ ಇತ್ತು ರಿಕವರಿ ಯಾವಾಗ ಒಪ್ಪಿಲ್ಲ ಆ ರಿಕವರಿಯಲ್ಲಿ ಹೆಂಗೆ ಮೋಸ ಹತ್ತು ಪಾಯಿಂಟ್ ಇಪ್ಪತ್ತು ಇಪ್ಪತ್ತೈದಕ್ಕೆ ಮೂರು ಸಾವಿರದ ಒಂದೂರ ಮ್ಯಾಲ ಚಿಲ್ರೆ ಹಾಕಿತ್ತು ಆದರೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕೆ ಮಾತ್ರ ಮೂರು ಸಾವಿರ ಹಾಕಿತ್ತದ ಈಗ ಏನಾಗೈತೆ ಅಂದ್ರೆ ಒಟ್ಟ ಏಕಾಲಕ ಮೂರ್ ಸಾವಿರದ ನೂರು ರೂಪಾಯಿ ಕೊಡ್ಬೇಕನ್ನುವಂತ ವಿಷಯ ಬಂದಾಗ ಅಲ್ಲಿ ಕನಿಷ್ಠ ರೈತರಿಗೆ ಒಬ್ಬ ರೈತನಿಗೆ ಒಂದ್ ಟನ್ ಕಬ್ಬಿಗೆ ಎರಡ್ ನೂರು ರೂಪಾಯಿ ಅಲ್ಲಿ ಜಾಸ್ತಿ ಕರೆಕ್ಟ್ ಆಗಿ ಸಿಕ್ತು ಅಂದ್ರೆ ಐವತ್ತರಿಂದ ಅರವತ್ತು ರೂಪಾಯಿ ರೈತರಿಗೆ ಹೆಚ್ಚಾತ ಸಿಕ್ತು ಅದೊಂದು ತೃಪ್ತಿ ಮೊದಲ ಹೋರಾಟದ ವಿಶೇಷವಾದ ಏನಂದ್ರೆ ಈಗ ಕಬ್ಬಾದ ಹದಿನಾಲ್ಕು ದಿನದ ಬಿಲ್ ಒಂದು ಈ ವರ್ಷದಿಂದ ಒಂದು ನಿಯಮ ಜಾರಿ ಆತಲ್ಲ ಇದು ಬಹಳ ಮುಖ್ಯವಾಗಿರುವಂತ ನಾವು ಹೇಳಕ್ ಬಯಸ್ತೀವಿ ಆಮೇಲೆ ಇನ್ನೊಂದು ಈಗಿಂದ ಚಾಲ ಮುಚ್ಚಿ ಬರ್ತಾ ಹದಿನಾಲ್ಕು ದಿನದಾಗ ಬಿಲ್ ಕೊಡಬೇಕು ಎರಡು ದಿನದಾಗ ಹಿಂದಿನ ಏನು ಇಪ್ಪ ಏನು ಇಪ್ಪತ್ತು ಕೋಟಿ ರೂಪಾಯಿ ಬಾಕಿ ಕೊಡಬೇಕು ಆಮೇಲೆ ಈಗೇನ ಈ ಮೂರು ಸಾವಿರದ ನೂರು ರೂಪಾಯಿ ಕೊಡ್ತಾರಲ್ಲ ಮೊದಲೇ ಕಂತಿನ ಹಣ ಕೊಡ್ತಾರೆ ಈ ಮೂರು ಪಾಯಿಂಟಕ್ಕೆ ಜಯ ಸಿಕ್ಕೇತಿ ಆದ್ರೆ ಮೊದಲೇ ಕಂತಿನ ಹಣ ಏನು ಘೋಷಣೆ ಆಯಿತಲ್ಲ ಅದು ಒಂದು ಸ್ವಲ್ಪ ಮುಜುಗರ ಆಯಿತು ಅಣ್ಣವಾರಿ ಈಗ ರೈತ ರೈತರಲ್ಲಿ ಒಂದಿಷ್ಟು ಕನ್ಫ್ಯೂಷನ್ ತತ್ತಲ್ಲ ಆ ಕಾರಣಕ್ಕೆ ನಾವು ಈ ಸರಿ ಅದನ್ನು ಒಪ್ಕೋಬೇಕಾಗಿತಿ ಆ ಮುಂದಿನ ದಿನಮಾನದಲ್ಲಿ ರೈತರೆಲ್ಲ ಒಗ್ಗಟ್ಟಾಗಿ ಹೋರಾಟದ ಹಾದಿ ಹೋರಾಟದ ನಿಯಮಗಳಲ್ಲಿ ಒಗ್ಗಟ್ಟಾಗಬೇಕಂತೇಳಿ ತಮ್ಮಲ್ಲಿ ವಿನಂತಿ ನಮಸ್ಕಾರ